ಇವು ನಮಗ್ ಬಿತ್ತಕ್ಕಾಗಲ್ಲ, ಉಳ್ಳಕ್ಕಾಗಲ್ಲ ಅಂತಾವ. ಆದ್ರೂ ಹೋಗಿ ಬದು ಮೇಲೆ ಕಾಲಿಟ್ಟು ಬರ್ತಾವ. ಛೀ.
ಛೀ, ಛೀ, ಥು.
ಮುಚ್ಚ ಮುಚ್ಚ ಬಾಯಿ. ಹೇಗೆ
ಅವಿ
ಥು.
ಆದ್ರೂ ಬಿಡೋದಿಲ್ಲ ನಿಮ್ ಚಾಳಿ.
ನಾವು ಮುಟ್ಟಂಗಿಲ್ಲ, ನೀವಾಗೆ ಮೈ ಮೇಲೆ ಬಿದ್ರೆ ನಾವು ಬಿಡಂಗಿಲ್ಲ,
ಥು. ಛೀ, ಛೀ.
ಓಯ್ ಓಯ್, ಇಲ್ಲಿ ಕೇಳ, ಮೈ ಮೇಲೆ ಬೀಳ್ಬೇಕಾದ್ರ ಸುಮ್ಮಿರೋದಿಲ್ಲ.
ಹೌದಿಲ್ಲ?
ಮುಳ್ಳು ಮುಳ್ಳು ಇದ್ದಂಗಿದೆ.
ಅವಿ ಒಂದ್ ಮಾತು ಹೇಳೇನ,
ಹಾ, ಮುಳ್ಳು ಇದ್ದಂಗಿದೆ.
ಮುಳ್ಳು ಅದ್ರ ಮ್ಯಾಗ ಬಿದ್ರು, ಮುಳ್ಳು ಮುಳ್ಳಿನ ಮ್ಯಾಗ ನೀನ ಬಿದ್ರು ಚುಚ್ಚುದು ಯಾರಿಗೆ?
ಮತ್ತೇನ ಗೊತ್ತಾನ, ಮೈ ಮೇಲೆ ಬಿದ್ರು ನಾವು ಏನು ಮಾಡಿಲ್ಲ ಅಂದ್ರೆ ಬೆಳಿ ಬೆಳೆಯಂಗಿಲ್ಲ ತಿಳ್ಕೊತಾರ ಅವರು.
ಯಾರು ಮುಟ್ಟಿಲ್ಲ ಗಂಡನ ಮಂಚ
ಹಾನಿ ಮಾಡು ನಿನ್ನ, ಹಾನಿ ಮಾಡು, ನಿನ್ ಮ್ಯಾಗ ಹಾನಿ ಮಾಡು ವೀರು ಅಣ್ಣ.
ಮಾಡೋಲ್ಲ ಮಾಡೋಲ್ಲ.
ಮಾನ್ಯ ಗಜಮ ಮುಗ್ದೈತಿ, ಸುಳ್ಳು ಹೇಳತ್ತಾಳ.
ಆಯ್ತು, ತಡಿ ತಡಿ. ನನಗ ಒಂದು ಇವತ್ತ ಖೈರ್ವಾಡಿ ಗ್ರಾಮದೊಳಗ ನನಗೊಂದು ಕ್ಲಿಯರೆನ್ಸ್ ಆಗ್ಬೇಕು. ನನಗೆ ಕಮಿಟಿ ಅವ್ರು ಎಲ್ಲದ್ರಿ ಕರೆಕ್ಟಾಗಿ ಎಲ್ಲರೂ ಸೇರಿ ಹೇಳ್ಬೇಕು.
ಕಮಿಟಿ ಅವ್ರು ಬಾವು ಕಡ್ಸಿರಲ್ಲ ಬರೋಣ.
ಇಲ್ಲಿ ತಡಿ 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 ಹೇಳ್ತೀನಿ.
ಹ್ಞೂ ಅಂತ.
ಕಮಿಟಿ ಅವರಿಗೆ ಮತ್ತೆ ಖೈರ್ವಾಡಿ ಜನತೆಗೆ ಒಂದು ಮಾತು. ಈ ಗಜಮಾ ಅಂದ್ರೆ ಏನು?
ಅವಿ ಕಾರ್ಯಕ್ರಮ ಮುಗ್ಯ.
What is this ಗಜಮಾ?
ಏಯ್ ಕಾಕ, ಒಬ್ಬ ಕಾಕಾರ ಕರಿತೀನಿ ಗಪ್ಪ ಹೇಳ್ತಾನ ಯಾರಾದ್ರೂ.
ಅವಿ ಏ ತಡಿ, ಯಾ ಯಾ ಅಲ್ಲ, ತಡಿ ತಡಿ, ಅಲ್ಲ ನಾ ಒಂದು ಮಾತು ಹೇಳ್ತೀನಿ.
ಏ ಮಾಮ, ಏ ಮಾಮ ಬೇಕು.
ಗಜ ಅವಿ ತಡಿ, ಗಜ.
ಏ
ಕಾಕ ಬಾಯ್ಲಿ ಬಾಯ್ಲಿ ಪಟ್ನ ಏರ್ ಬನ್ನಿ, ನೀ ಬೇಕ ಬಾಯ್ಲಿ.
ಜಲ್ದಿ ಜಲ್ದಿ ಬಾ ಮಾಮ, ಜಲ್ದಿ ಜಲ್ದಿ ಬಾ.
ಕರ್ಕೊಂಬರ್ರಿ ಕರ್ಕೊಂಬರ್ರಿ, ನಾನ
ಏ ಕಳ್ಸ್ರಪ್ಪ ನಮ್ಮ ಮಾಮನ.
ಓಯ್ ಓಯ್,
ನಮ್
ಬಾಯ್ಲಿ ಕಾಕ, ನಾನ ಕರ್ಕೊಂಬರ್ತೀನಿ ಗಪ್ಪ.
ಅಲ್ಲ ಅಲ್ಲ, ಬೋರ್ ನೋಡಿದ್ರೆ ಜಂಕ್ ತಿಂದೈತಿ, ಓಡಿ ಬಂದನ್.
ಏಯ್ ನಿನ್ನವನು ಹುಂಚಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಲ್ಲ.
ಹಾ ಏ ಹಂಗ ಅನ್ಬೇಡ ಮಮ್ಮಿ, ಗಿಡ ಹಾ ಹುಳಿ ಮುಪ್ಪಾಗಂಗಿಲ್ಲ ಅಂತ ಹಂಗ.
ನಿನಗ್ ಭಾರಿ ಎಕ್ಸ್ಪೀರಿಯನ್ಸ್ ಐತಿ ನೋಡದ್ರಾಗ, ರಾಕ್ ಸ್ಟಾರ್ ಜೊತೆಗೆ ಭಾರಿ ಎಕ್ಸ್ಪೀರಿಯನ್ಸ್ ಐತಿ ನೀನು. ಏ ಬಿಡೆ, ಏಯ್ ಇರು ಇರು, ಬ್ಯಾಡ ಬಿಡು.
ಏ ಮಾಮ ಒಂದೇ ನಿಮಿಷ, ಒಂದೇ ನಿಮಿಷ ಬಾ ಮಾಮ, ಒಂದೆರಡು ಕ್ವಶನ್ ಕೇಳ್ತೀವಿ ಅಷ್ಟ.
ಏ ಇರು, ಬ್ಯಾಡ ಬಿಡು, ಸಾಕ್ ಬಿಡು. ಏ ಬ್ಯಾಡ ಬಿಡು, ಇರ್ಲಿ ಪಾಪ ಬರವಲ್ರು
ಬೇಗ ಬೇಗ.
ಹಲ್
ಏ ಬಿಡ್ರಿ ಬಿಡ್ರಿ ಬಿಡ್ರಿ. ಏ
ಇರು, ಹೋಗ್ಲಿ ಬಿಡು.
ಇಲ್ಲೇ ಇಲ್ಲೇ ಹೇಳ್ತಾನೆ ಗಪ್ಪ ಒಂದ್ ನಿಮಿಷ.
ಏ ರವಿ ಬೇಡ, ಓಕೆ, ನಾ ಒಂದು ಮಾತು ಹೇಳ್ತೀನಿ ಕೇಳಿ.
ಓ ಕಾಕ, ಹಾ ಬೇಡದ್ರ.
ಬಾಯ್ಲಿ ವೀರು, ವೀರು ಇಲ್ಲಿ ಬಾಯ್ಲಿ.
ಹಲ್
ಹಲೋ, ಇಲ್ಲಿ ಬಾಯ್ಲಿ ವೀರು, ನಾ ಒಂದು ಮಾತು ಹೇಳ್ತೀನಿ.
ಹಾ
ಗಜ ಅಂದ್ರೆ ಒಂದ.
ವೀರು ವೀರು
ಓಕೆ ತಡಿ ಅವಿ, ಏ ತಡಿ, ಒಂದು ಮಾತು ಹೇಳ್ತೀನಿ.
ಎಲ್ಲಾರ ಕಾಕ ನೀ ಯಾರ ಬರ್ತಿಲ್ಲ?
ಹಾ ಬರ್ತಾನ.
ಒಟ್ಟ ನಾ ಹೇಳ್ಕೊಡ್ತೇನೆ ಬಾ ನಿನಗ.
ಅಕ್ಕ ಹೋಡು ಹೋಡು ಓಡ್ದೆ ಕುದ್ರಿ.
ಬಾ ಒಂದ್ ನಿಮಿಷ, ಗಂಡ ಮಕ್ಕಳ
ಹಾ ಬ್ಯಾಡ ಬಾ, ಏ ಬಾರ, ಬ್ಯಾಡ ಬಾ.
ನೀ ಯಾರ ಬರ್ತೀಯಾ? ಬಾ ಬಾ ನೀನೇ ಬಾ, ನಾ ಹೇಳ್ಕೊಡ್ತೇನೆ ಬಾ ನೀ.
ಅಣ್ಣ ನಾವೇನು ಮಾಡಲ್ರಿ, ಒಂದೆರಡು ಕ್ವಶನ್ ಕೇಳ್ತೀವಿ, ಏನು ಮಾಡಲ್ಲ ಆಯ್ತಾ, ನಗಸ್ತೀವಿ ಅಷ್ಟೇ, ಮತ್ತೇನು ಇಲ್ಲ.
ಅಂದ್ರೇನ ಮಾಡ್ಬೇಕಂತ ಮಾಡಿ ಹೆಂಗ
ಏ ಅಲ್ಲ, ಅವ್ರು ಏನ್ ಮಾಡ್ತಾರ ಅಂಬೋದಿಲ್ಲ, ಒಲ್ಲೆ ಒಲ್ಲೆ ಅಂತಾರಪ್ಪ.
ಬರ್ಲಿ ಅಣ್ಣ, ಒಂದ್ಸಲ ಜೋರ ಚಪ್ಪಾಳೆ.
ಬೆಂಕಿ ಅಳಾನಿ.
ಏಯ್
ಏ ಹೇ
ಹುಲಿ ಬಿರ್ಸತೇವಿ.
ಅಯ್ಯ
ಬಿರ್ಸೈತವಿ ಹುಲಿ.
ಏಯ್ ತಡಿ.
ಹಾ ಏ ಮಮ್ಮಿ,
ಏ ಇದು ನಮ್ಮ ಕಮಿಟಿದ, ಇದು ನಮ್ಮ ಕಮಿಟಿ ಆಸಾಮಿ.
ಹಾ
ಹಾ
ಅದು
ಗಜಮ ಕಮಿಟಿ ಅವ್ರು ಕೇಳಿನಿ, ಗಜಮ ಅಂದ್ರೆ ಏನು?
ಹಾ ಓಕೆ. ಹಾ ಬಾ.
ಏ ಏ ವೀರು, ಏ ವೀರು ಹಂಗಲ್ಲ ಕೇಳೋದು. ಏ ಮಮ್ಮಿ ನಾ ಕೇಳ್ತೀನಿ.
ಏ ಫಸ್ಟ್ ಮಾಲಿ. ಹಾ ತಗೋ. ಏ ನಮ್ಮ ತಂಗಿ.
ಯಪ್ಪ ರಾಕ್ ಸ್ಟಾರ್ ಜೊತೆ ನಿನ್ ಮದ್ವೆ ಆಗ ಕರ್ದಾಳಪ್ಪ.
ಏ ಇಲ್ಲ ಇಲ್ಲ ಹಂಗಲ್ಲ. ಹಾ ಅಮ್ಮ
ಕುಂದ್ರ, ಏಯ್ ಕುಂದ್ರು, ಏಯ್ ಕುಂದ್ರು.
ದೇವ್ರ ಅಕ್ಕ ಬಂದಾಳ ಇಲ್ಲಿ ಇಲ್ಲಿ ಮನಿಗ್ ಹೋಗೋಣ, ಕಸಬರಿಗೆ ಹರಿಬಾರ್ದು ಮತ್ತ.
ನಾವ್ನ ನಮ್ಮ ಕಾಕನ ಮದ್ವಿ ಮಾಡ
ಏ ಮತ್ತೆ ಸ್ವಲ್ಪ ಕಾಮಿಡಿಗೆ ಮಾಮ ಅಂತೀನ್ರಿ, ಮತ್ತೆ ಸೀರಿಯಸ್ ತಗೊಂಡ್ರಿ ನೀವು.
ಹಾ ಹಾ
ಹೌದು. ಏ ಆ ಮಮ್ಮಿ ಕೂತ್ಕೋ.
ದಯಮಾಡಿ ಏನ್ ಮಾತಾಡೋರು ತಮಾಷೆಗೋಸ್ಕರ ಮಾತ್ರ, ನಾವ್ ಇಲ್ಲಿ ಏನೇ
ಹೋಗಿ.
ಏ ಬೇಡ, ಇವು ಒಂದ್ ಹೇಳ್ತೀವಿ.
ಮಾತಾಡೋರು ಏನೇ ಮಾಡಿದ್ರು ತಮಾಷೆಗೋಸ್ಕರ ಮಾತ್ರ. ಹಾ
ಹಾ ಮಮ್ಮ ಒಂದ್ ಸೆಕೆಂಡ,
ವೀರು ಏನು ಮದುವೆ ಮಾಡಿಸ್ಬೇಕಂತ ಮಾಡಿ ಹೆಂಗ?
ಆ
ಅವ್ರ ಕೈಯಾಗ ಒಂದ್ ಮೈಕ್ ಬೇಕು.
ಆ
ಇಲ್ಲೈತಿ.
ನಮ್ಮ ಮಾಮನ ಕೈಯಾಗ ಒಂದ್ ಮೈಕ್ ಕೊಡಿ
ಮೈಕ್ ಕೊಡು ಪರ್ಸು,
ಏ ಹಿಡಸ್
ಅಕ್ಕ ಅವನ.
ಪರ್ಸು ಮೈಕ್ ತಾ.
ಪರ್ಸು, ಮಾಯಕ್ ಹಿಡಸ್ ಅವ್ರಿಗೆ ಕೈಯಾಗ.
ಹಾ ಮಾಮ, ಮಾಮ ನಿಮ್ಮ
ಹಾ.
ಹೇಳು.
ಹೆಸರೇನು?
ಸಾತು ಜಾಧವ್.
ಸಾತು ಮಾಮ ಬಂದಿದ್ದಾರೆ, ಒಂದ್ಸರಿ ಜೋರಾಗಿ ಚಪ್ಪಾಳ.
ಜ್ಯೋತಿ ಜ್ಯೋತಿ, ಸಾತು ಸಾತು ಮಾಮಕ್ಕ ಸಾತ್ ನೈ ಜಾನಾಗೆ.
ಹಾ ಹೇಳ ಮಮ್ಮಿ. ಏಯ್
ಜ್ಯೋತಿ
ए
ಹಾ
ಅಣ್ಣ ಏನೋ ಏನ
ज्योति, उन्हें उन्हें एक दो तीन करक छोड़ता गे नक्कोगे.
ಹಾ ಓಕೆ,
हाँ ओके.
ಇರ್ಲಿ ಬಿಡ್ರಪ್ಪ, ಬೇಡ. ಮಾಮ ಆಸ್ತಿ ಎಷ್ಟು ಮಾಡಿರಿ? ಇದ್ರಲ್ಲಿ ಮೈಕಲ್ಲಿ
ಅಯ್ಯೋ
8 ಎಕರೆ ಐತಿ.
8 ಎಕರೆ ಐತಂತ್ರಿ. 8 ಎಕರೆ ಐತಾ?
ಹಾ
ನೀವ್ ಎದ್ದಾಡ್ರಿ ಇಲ್ಲಿ ಕುಂತ್ಕೊಂಡ್ರೆ ಬರೋಬ್ಬರಿ ಆಗಲ್ಲ.
ಅಯ್ಯೋ ಅಲ್ಲಿ ನಾವು ಮಾವುದಾನ
ಆಕ್ ಏ ಇಲ್ಲ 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 ನೋಡ್ರಿ ನೀವು ಇಲ್ಲಿ ಮುಂದರ ಇಲ್ಲಿ ಮುಂದೆ ಬರ್ರಿ ಹೇಳ್ತೇನೆ
ಅಲ್ಲಿ ಹೆಣ್ಣು ಕೊಟ್ಟು ಮಾವುದಾನ ಅಲ್ಲಿ
ಇರ್ಲಿ ಇರ್ಲಿ, ಇದು ಎರಡನೇ ಮದುವೆ, ತಪ್ಪು ತಿಳ್ಕೊಬೇಡ್ರಿ ಯಾರು.
ಅಕ್ಕ. ನಮ್ಮ ಅಲ್ಲ ಅಲ್ಲ ಏ ಅಕ್ಕ, ನಮ್ಮಕ್ಕ ನಾ ಬಂದಾಳೇನ್ರಿ?
ಆತಿ ಬಂದಿಲ್ಲ.
ಅಕ್ಕ ಏನ್ ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ಕಾಮಿಡಿ ಮಾಡತ್ತೀನಿ ಹೋದ ಮ್ಯಾಗ ಮತ್ತೆ ನಮ್ಮ ಮಾಮಾಗ ನೀವು ಬೆನ್ನ ಹತ್ರ.
ಪರ್ಗಿ ತೊಂದ್ ಮನ್ಯಾಗ ಬಡಿಬೇಡ್ರಿ,
ಹಾ ಮಮ್ಮ ಆಸ್ತಿ 8 ಎಕರೆ ಮಾಡ್ಯಾರಂತ ನೋಡು ಮಮ್ಮ. ಈಗ ಕಾಲ ಬಾಳ ಸೂಕ್ಷ್ಮ ಐತೆ. ಆ 8 ಎಕರೆ ನನ್ನ ಹೆಸರ್ಲಿ ಮಾಡು, ಆಮೇಲೆ ಬೇಕಾರ ನಾನು.
ಆಮ್ಯಾಲ ನೀನು ಹೊಯ್ಕೊಳಕ್ ಹಸ್ತಾಳಕ್ಕಿ.
ಏಯ್ ಇಲ್ಲ ಸುಮ್ಮೀರ. ಹಾ ಓಕೆ ಇರ್ಲಿ. ಮೈಕ್ ಆ
ಹಿಂದಿನವ್ರು ಏನು ಹೇಳ್ದು ನಿನಗೆ ಎಂಟ ಸರ್, ಹಿಂದಿನವ್ರು ಏನು ಹೇಳ್ದು?
ಏ ಇಲ್ಲ ಹೇಳ, ಎಲ್ಲ ಬರೋಬ್ಬರಿ ಆಕೈತದ ಆಮೇಲೆ ಮಮ್ಮ, ಓಕೆನಾ? ಹಲೋ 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 ಹಾ ಬಾ ಬಿಡಿ, ಇಲ್ಲಿ ಬರ ಬರ ಇಲ್ಲಿ.
ಹಲೋ,
ಏ ಐ
ಅಲ್ಲೇ ಕಳ್ಳ.
ನೋಡಲ್ಲಿ.
ಯಪ್ಪ, ಅಟ್ ದೂರ ನಿಂತಿದ್ದಿ, ಫಿಗರ್ ಇದ್ರಾಗ ಫೋನ್ಯಾಗ ಹಿಡಿಸ್ಲಿಲ್ಲನ?
ಹಾ
ಇಂಥ ವಿಡಿಯೋಗಳು ಮಾಡಿ ಮಾಡಿ ತಲೆ ಕೂಲ್ ಹೋಗಿ ಅವ್ರಿಗೂ
ಏ ಇಲ್ಲ ಹಂಗೇನಿಲ್ಲ ಮಾಮ. ಅಕ್ಕನ ಬಿಟ್ಟು ಮತ್ತೆ ನಾನೇ ಫಸ್ಟ್ ಇಲ್ಲಿ, ಇವಾಗ ಮತ್ತೆ ಬೇರೆ ಯಾರು ಇಲ್ಲಿಲ್ಲ.
ಪಲ್ಲವಿ ಒಬ್ಬಾಕಿ ಅದಾಳ.
ಮೈಕ್ನೇ ಮಾತಾಡ್ರಿ, ಯಾರು ಇಲ್ಲಿಲ್ಲ ನೋಡ್ರಿ ಮತ್ತೆ.
ಏರಿಲ್ಲ ಏರಿಲ್ಲ.
ಹೊರಗೆ ಗಜ್ಮಾ ಗಿಜ್ಮಾ ಏನ್ರಿ ಇಟ್ಟೇನ್ ಮತ್ತ.
ಏ ಇಲ್ಲ, ಸೆಕೆಂಡ್ ಇದು ಅಂತ ನೋಡು. ಓ ಮಾರ ಯಪ್ಪೋ, ಸುಮ್ ತಮಾಷ್ ಮಾಡತ್ತೀನಪ್ಪ. ಸರಿ ಹಾ ಓಕೆ.
ಸೆಕೆಂಡ್ ಇದೆ.
ಈಗ ನಮ್ಮ ಅತ್ತು ಮಾಮಗ ಒಂದು ಇದೇನಂತಾರಲ್ಲ ಹೊಡಪಾಕಿ ನಮ್ಮ ಮಾಮನ ಹೆಸರು ಹೇಳ್ತೀನಿ, ಪ್ರಪೋಸ್ ಮಾಡ್ತೀನಿ. ಅದೇ ರೀತಿ ಅವರು ಸಹ ನನಗ ಪ್ರಪೋಸ್ ಮಾಡ್ಬೇಕು. ಹಾ ಓಕೆ.
ಇವತ್ ನಮ್ಮಣ್ಣ ರಾಕ್ ಸ್ಟಾರ್ ಜ್ಯೋತಿ ತೌಡ್ ತಗುತ್ತಾಡ.
ಆ ಹಂಗೇನಿಲ್ಲ. ಹಾ ಓಕೆ.
ಪಲ್ಲವಿ ಮೈಕ್ ತಾ, ಅದನ್ನ ಮೈಕ್ ಕೊಡು ಒಂದು.
ಏ ಮಮ್ಮಿ ಬಾ, ಕೊಡಲ್ಲಿ ಮೈಕ್ ಕೊಡವ್ರಿಗೆ.
ಅಯ್ಯೋ ದೇವ್ರ,
ಸರಿ ಮಮ್ಮಿ ಒಂದ್ ನಿಮಿಷ. ಏ ಇದನ್ನ ಹಿಡ್ಕೋರಿ ಹಾರ,
ಯಾವಿ ನನಗ ನಿನಗ
ಯಾರು ನೀನು?
ನೀನ್ ಹಾಕಿಸ್ಕೋಬೋದು ಮಮ್ಮಿ, ಹಂಗೇನಿಲ್ಲ.
ಒಲ್ಲೆವ ನಾ ಅವಿ.
ಇಬ್ಬಿಬ್ಬರು ಹಾಕ್ಸ್ಕೋರ.
ಹಾ
ನಂದೊಂದು ಚಟ ಯಾವ ಸುಮಾರಿಲ್ಲ ಅಂದ್ರೆ ಮತ್ತೊಂದು ನೋಡೋದು ನೋವೇ.
Oh no!
I can't believe this.
I can't believe this.
ಹಾ ಅವಿ, ನಂದೊಂದು ಏನಂದ್ರ ಸೆಕೆಂಡ್ ಹ್ಯಾಂಡ್ ನೋ ಟಚಿಂಗ್.
ಮಮ್ಮಿ, ನಮ್ ಚಿಕ್ಕಪ್ಪ ಬಂದಾನಿಲ್ಲ?
ಆ, ಮಾಮ ಬಂದಾನೆ.
ಬಂದಾನಿಲ್ಲ?
ಯವ್ವ, ಗಾಡಿ ಎಂಗೇಜ್ ಐತೆ ಅಪ್ಪ, ಕಾರ್ನ್ಯಾಗ ಅದಾನ.
ಏ, ಎಂಗೇಜ್ ಇದ್ರೆ ಇಟ್ಟು ಮಾಡಕತ್ತಿ ಮಮ್ಮಿ, ಎಂಗೇಜ್ ಇಲ್ಲ ಅಂದ್ರೆ ಎಟ್ ಅಂದಿನ.
ಆದ್ರ ಕೈ ಮುಗಿದು ಹೇಳ್ತೀನಿ, ಯಾರು ಏನು ಹೇಳ್ಬಾರ್ದು.
ಊರನ್ನೆಲ್ಲ ಹುಡುಗರನ್ನೆಲ್ಲ ಬೋಳ್ಸಿ ಹೋಗ್ಕೇಳಕ್ಕೆ ಎಂಗೇಜ್ ಇರ್ಲಿಕ್ಕಂದ್ರ.
ಆ, ಮಮ್ಮಿ, ನಾನು ಮಾಮಗ ಒಂದು ಒಡಪಿಟ್ಟು ಹೆಸರು ಹೇಳ್ತೀನಿ.
ಹಾ ಹಾ, ಹೇಳ.
ಹೇಳ.
ಹೇಳ ಮಾಮ, ರೆಡಿ ಅದಿ?
1 2 3 ಸ್ಟಾರ್ಟ್. ಹಾ.
ರೈಟ್.
ಹಿಂಗ ಹಿಂಗ್ ನುಲಿಬೇಕು ಸ್ವಲ್ಪ ನೀನು, ಹಿಂಗ ಹಿಂಗ್ ಮಾಡ.
ನೂಲಿ ನೂಲಿ ನೂಲಿ.
ಅವಿ.
ಏ.
ಅವಿ.
ಹಾ.
ತಡಿ, ಹಿಂಗ ಹಿಂಗ ನುಲಿಯೋದು ಸ್ಟೇಜ್ ಮೇಲೆ ಅಲ್ಲ, ಸ್ಟೇಜ್ ಹಿಂದ.
ಹಾ. ಹಾ. ಏಯ್ ಮಮ್ಮಿ, ಹಂಗಲ್ಲದು.
ಹಾ.
ಹಾ, ಓಕೆನಾ?
ಹ್ಞೂ.
ನಾನು ಹೆಂಗ ಪ್ರಪೋಸ್ ಮಾಡ್ತೀನಿ ಮಾಮ, ನೀನ್ ನನಗೆ ಹಂಗ ಪ್ರಪೋಸ್ ಮಾಡ್ಬೇಕು, ಓಕೆನಾ?
ನಾ ಒಂದು ಹಾಡ ಆಡ್ತೀನಿ ಹಂಗೆ. ಹಾ
ಹಾ.
ಆ, ಓಕೆ, ಪ್ರಪೋಸ್ ಮಾಡಿ ಫಸ್ಟ್ ನಾನು ಮಾಡ್ತೀನಿ, ನೀನು ಹಾಡು ಹಾಡ.
ಹಾ.
ಹಾ
ನೀ ಪ್ರಪೋಸ್ ಮಾಡು ಮಾಮ ನನಗೆ ಒಂದ್ಸರಿ. I love you ಜ್ಯೋತಿ ಅಂತ ಮಾಡಕ್ ಬರ್ಬೇಕಾ ಹೆಂಗ?
ಆ, ಏ ತಡಿ, ಇಬ್ಬರದು ಹೆಸರು.
ಹಾ. ನಾ ಒಂದು ಹಾಡ ಆಡ್ತೀನಿ, ರೆಕಾರ್ಡ್ ಮಾಡ್ಕೋರಿ, ಎಲ್ಲ ವಿಡಿಯೋ ಮಾಡ್ಕೋರಿ.
ಹಾ.
ಮಾಮ, ಇದು ಹಿಡ್ಕೊ.
ನಾ ಒಂದು ಹಾಡ ಆಡ್ತೀನಿ ಅವಂಗ.
ಇದು ಒಂದ್ ಕೈಯಾಗಿರ್ಲಿ, ಇದು ಒಂದ್ ಕೈಯಾಗ ಹಿಡ್ಕೋರಿ.
ನಾ ಒಂದು ಹಾಡ ಆಡ್ತೀನಿ.
ಹಾ.
ಹಾ ಹಾ, 1 2 3 start.
ಹಾ.
I love you.
ಆ, ಚಲೋ ವೀರು, ಚಲೋ.
ಮುಂದ್ ಸಣ್ಣ ಸಣ್ಣಂಗೆ ಬೋಗುನಿ.
ಏ ವೀರು, ಚಲೋ ಸಾಂಗ್ ಆಡ್ಬೇಕಾ?
ಹಾ ಹಾ
ಹಾ ಹಾ,
ಇಬ್ರಿಗೂ ಮ್ಯಾಚ್ ಆಗ್ಬೇಕಾ?
ಹಾ ಹಾ.
ಓಕೆ.
ಹಾ, ಓಕೆ.
ಅಣ್ಣ ತಂಗಿಯರೈ.
ಏ ಏ ಗಪ್ ಗಪ್.
ತಡಿ, ಇನ್ನ ಪ್ರಪೋಸ್ ಮಾಡತ್ತಿಲ್ಲ, ಚಾಲು ಮಾಡಿದ್ರು.
ಹಾ ಹಾ, ಹೋಗ್ಲಿ ಮುಂದೆ ಗಾಡಿ.
ಹಾ. ಹಾ.
ಬನ್ನಿ ಮೆಲ್ಲಗ.
ಈ ರಕ್ಷಾ ಬಂಧನ.
ಏ ಮಾಮ, ಅಣ್ಣ ತಂಗಿ ಸಾಂಗ್ ಆಡತ್ತಾರ ಅವರು.
ಏ.
ಏ ಸಾರಿ ಸಾರಿ, ಇನ್ನೊಂದು ಬೇರೆ ಸಾಂಗ್, ಬೇರೆ ಸಾಂಗ್.
ಆ, ಈ ಸೀನಿಗೆ ಕರೆಕ್ಟ್ ಮ್ಯಾಚ್
ಬ್ಯಾರೆ.
ಹಾ, ಕರೆಕ್ಟ್ ಕರೆಕ್ಟ್, ಮ್ಯಾಚ್ ಆಗೋ.
ಮ್ಯಾಚ್ ಆಗಂಗ ಆಡ್ಬೇಕ.
ಹಾ, ಮ್ಯಾಚ್ ಆಗೋ.
ಹಾ, ಓಕೆ.
ನೀ ಸರಿ ಮರ, ನೀನ ಕನ್ಫ್ಯೂಸ್ ಆಗತೈತ್ ನನಗೆ.
ಹಾ ಹಾ ಹಾ, ಮುಂದಕ್ಕೆ ಸಕಾಸ ಸ್ಲೋ ಮೋಷನ್ ಹಿಂಗೆ ಹೋಗ್ನಿ.
Slow motion Jyothi I love.
ಹಾ ಹಾ ಹಾ, ನೀ ಹಿಂದೆ ಹೋಗು, ಅವ ಬರ್ತಾನ ಬರ್ತಾನ.
ಜ್ಯೋತಿ ಮತ್ತೆ ಪಲ್ಲವಿ ಅವಿ, ಇಬ್ರು.
ಆ, ಅಯ್ ಬೇಡ, ಬರೀ ಇರೋದ 8 ಎಕರೆ ಐತೆ ಅದು, ನಿನಗೆ ಎಲ್ಲಿ ಕೊಡಕ್ ಹೋಗುದ್ ಬಾ.
ಹಾ ಹಾ, ಸಕಾಸ್ ಸಕಾಸ್ ಹಿಂಗೆ ಸಕಾಸ ಸಕಾಸ್ ಸಕಾಸ್. ಹಾ,
ಹಾ, ಓಕೆ.
ಅವ
ರೆಡಿ ಸ್ಟಡಿ ಸ್ಟಾರ್ಟ್ ಗೋ.
ಒನ್.
ಮರಳಿ ಬಾರದೂರಿಗೆ
ಮರಳಿ
ಏಯ್
ನಿನ್
ನಿನ್ನ ಪಯಣ ಪಯಣ ಪಯಣ.
ಮಾಮ, ಅವ್ರ ಜೊತೆ ನೀನು ಮರಳಿ ಬಾರದೂರಿಗೆ ಅಂತೆಲ್ಲ ಮಾರಾಯನಿ. ಹಾ,
ಏಯ್ ಏಯ್, ನೋಡಿಲ್ಲ.
ಚಲೋ ಚಲೋ ಸಾಂಗ್ I love.
ಹಾ ಹಾ, ಈಗ ಚಲೋ ಚಲೋ ಸಾಂಗ್, ಅಗದಿ
ಹಾ.
ಆ, ಹೆಂಗ್ ಗೊತ್ತಾ, ಪ್ರಪೋಸ್ ಮಾಡಕ್ ಹಿಂಗ ಮೂಡ್ ಬರ್ಬೇಕು,
ಹೈಲೈಟ್ ಸಾಂಗ್. ಹಾ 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 ಹಾ, ಮೂಡ್ ಬರೋಂಗ ಮಾಡ್ತೀನಿ ನೋಡು.
ಓಕೆ ಓಕೆ
ಹಂಗ ಮಾಡು.
ಹಾ,
ಹಾ, ಓಕೆ ಮಾಮ, Ready?
okay.
Study start ಗೋ.
ಹಾ, ರೆಡಿ ಮಾಮ.
ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್ ಗಜಮಾನ.
ಏ, ಇನ್ನೊಂದ್ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ಲಿಂದ ಬರ್ಬೇಕದು, ಆಮೇಲೆ ನೆಕ್ಸ್ಟ್.
ಏ, ಫಸ್ಟಿಂದ ಫಸ್ಟಿಂದ.
ಆ,
ನಾವು
ಹಾ, ಫಸ್ಟ್
ಇನ್ನೊಂದ್ಸರಿ.
ಮಾವನ ಅಲ್ಲಿ ಬೈಬಾರ್ದು.
ಅಯ್ಯ ಅಯ್ಯ.
ಏ, ಮಾವಗ ದೊಡ್ಡ ಮಗಳು ಹೌದು, ಅವ್ರಿಗೆ ಗೊತ್ತೈತಿ. ಸಣ್ಣ ಮಗಳಿಕ್ಕಿ. ಕಾಕ ಇಲ್ಲದನ?
ಆ, ಈಗ ಚಲೋ.
ಕಾಕಾ ಕಾಹಿ?
ಯಪ್ಪ, ಬಂದು ಮತ್ತೆ ಓಡ್ಸಿರ್ ನೋಡಪ್ಪ ನನಗ.
ಆಮ हमारा चाचा कहाँ है?
ಖಾ ನಹಿ
ऊपर है.
ಗರ್ ಮೇ ಸೋಯೆ.
है ಸುಮ್ಮನೆ.
ಹಾ ಹಾ, ಈಗ ಬರ್ತಾನ ನೋಡ ಅವಾಗ, ಅವಂಗೊಂದು ಹಾಡ್ತೀನಿ.
ಆ.
ಆ, ರೆಡಿ ಮಾಮ.
ಹಾ
ಜ್ಯೋತಿ I love you ಓಡ್ಕೊತ ಬಾ ನೀನ್, ಅವ್ರಂಗ ಆಟ ಆಡ್ತಿಲ್ಲ.
ಹಾ, ಸ್ಲೋ ಮೋಷನ್ ಸಕಾಸ.
ಆ.
ಹಾ.
ಹಾ,
Study start go.
ಮಾಮ.
ಬಂದ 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 ಗಜ್ಮಾ ಮುತ್ಯ ಬಂದ ಬಂದ ಬಂದ.
ಏ ವೀರು, ನಮ್ಮ ಮಾಮೇನ ಮುತ್ಯಂತರ ಕಾಣ್ತಾನೆ ನಿನಗ ನೋಡಿ, ಎಂತ ಹೆಂಗ್ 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 ಅದ ನೋಡು.
ಅವಿ. ಅವಂದು 2 ಎಕರೆ ಹೊಲ ಇತ್ತು.
ಹಾ.
ಕೆಮ್ಮುರ್ದು ಕ್ಯಾಕರ್ಸೋದು ಮಾಡಿ ಎಲ್ಲ ಕಳ್ಕೊಂಡ ನಾವೀಗ.
ಏ ಇಲ್ಲ, ಏ ನಮ್ಮ ಮಾಮಗೇನ ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಇಲ್ವಾ?
ಉಳ್ದದ್ದು 8 ಎಕರೆ.
ಏ ನಾ ಹೇಳ್ತಂತ ಕೇಳ.
ಉಳ್ದದ್ದು 8 ಎಕರೆ ಉಳ್ದೈತಿ, ಅದನ್ನ ನೀ ಬಾರ್ಸಕ್ ನಿಂತೇನೆ.
ಅವಿ.
ಇಲ್ಲ ಇಲ್ಲ, ನಮ್ಮ ಮಾಮನ ಅಂದ ಚಂದ ನೋಡಿ ನಾನು ಪ್ರೀತಿ ಮಾಡಿ. ಹೆಂಗ್ ಗೊತ್ತ? ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಇಲ್ವಾ, ಕದರ್ ಇಲ್ವಾ?
ನಾನ್ ನೋಡಿ ಚಂದ ನಾನು ಹೊಟ್ಟೆ ನೋಡಿ ಚಂದ ಮಾಡಿದೆ ಯಾವಲ್ಲ.
ಏ!
ಅವಿ, ಅಯ್ಯೋ ಅಯ್ಯೋ.
ಮಾಮ, ನೀ ಏನ್ ಅನ್ಕೋಬೇಡ, ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗ.
ವೆಂಕಟರಮಣ ಗೋವಿಂದ.
ಏ ಮಮ್ಮಿ, ನಾ ಇನ್ನ ಪ್ರಪೋಸ್ ಮಾಡಿಲ್ಲ.
ಏಕದಂತ ಮಹಾರಾಜ್ ಕಿ.
ಜೈ.
ಖೈರ್ವಾಡಿ ಗಣಪತಿ ಮಹಾರಾಜ್ ಕಿ. ಪುನೀತ್ ಮೆಲೋಡಿಸ್, ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜನ ಕಿ.
ಗಜಮಾ ಮುತ್ಯ ಮಹಾರಾಜ್ ಕಿ.
ನಮ್ಮ ಮಮ್ಮಿ ಕಿ.
ರಾಕ್ ಸ್ಟಾರ್ ಜ್ಯೋತಿ ಕಿ.
Rockstar Jyoti ವೀರು ಜಮಖಂಡಿ ಕಿ.
ಆ, ಏ ಮಮ್ಮಿ, ಇನ್ನ ಐತಿ ನಂದು, ಇನ್ನ ಪ್ರಪೋಸ್ ಮಾಡಿಲ್ಲ ಮಾಮ.
ಓಕೆ. ಆ
ಈಗ ಒಂದು ಒಡಪಿಟ್ಟು ನಿನಗೊಂದು ಪ್ರಪೋಸ್ ಮಾಡಿಬಿಡ್ತೀನ.
ಇವ್ ನಾವು ಬೆಳ್ತಾನ ನಿದ್ದೆ ಬರ್ಸುಲಕ್ಕಿ.
ಸಾತು ಸಾತ್ ಸಾತು ಮಾಮ, ಸಾತು ಮಾಮ ಏನ್ರಿ?
ಹಾ. ಹಾ, ಓಕೆ.
ಸಾತ್ ಸಾತು.
ಸರಿ ಸರಿ, ಪ್ರಪೋಸ್ ಮಾಡತ್ತಾಳ.
I ಅಯ್ಯ.
ಏ ವೀರು, ನಮ್ಮ ಹುಡುಗಿ, ಏ ವೀರು, ನಮ್ಮ ಹುಡುಗಿ ಪ್ರಪೋಸ್ ಮಾಡತ್ತಾಳ. ಸೈಡ್ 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 ಪ್ಲೀಸ್. ಆ ಬಾ ಇಲ್ಲಿ ಈ ಕಡೆ. ಎಸ್ ಏ
ಹಾ ಹಾ, ಓಕೆ ಓಕೆ,
ಹಾ
ಸಾತ್ ಮೇ.
ಒಂದೊಂದು ಹೇಳ್ಕೊಡ ಹಂಗಾರೆ ನೆನ್ಪಿರುತ್ತೆ.
ಹಾ.
ಹಾ, ಓಕೆ, ಸೌಂಡ್.
ಓಕೆ, ಸಾತು ಮಾಮ ನೆನ್ಪಿಡುವರೆ.
ಹಾ ಹಾ.
ಕಾಜಿನ್ ಗ್ಲಾಸು ವಾ ವಾ ಅನ್ಬೇಕು ನೀವು. ಕಾಜಿನ್ ಗ್ಲಾಸು
ವಾ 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 ವಾ.
ಕೈ ಬಿಟ್ರೆ ಕಲಾಸು.
ವಾ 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 ವಾ.
ನಮ್ಮ ಮಾಮನ ಹೆಸರು ಸಾತು ಮಾಮ ಅಂತ ಹೇಳ್ತೀನಿ. I love you ಮಾಮ.
ಬರ್ಲಿ ಜೋರ್ದ ಚಪ್ಪಾಳೆ.
ಒಂದ್ ನಿಮಿಷ ಮಾಮ, ಆರ ಹಿಡ್ಕೊರ. ನೀನ್ ಹಂಗೆ ಯಾಕೆ ಮಾಡಿ? ಎರಡು ತಗೊಂಡು ನನಗ ಹಾಕಿಯಲ್ಲ.
ಸಿಕ್ಕೊಂತು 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 ಮಾಲಿ ಸಿಕ್ಕೊಂತು.
ಆ
ಏನ್ ಸಿಕ್ಕೋತ, ಏನ್ ಸಿಕ್ಕೋತ, ಎಲ್ಲಿ ಸಿಕ್ಕೋತ?
ಏ ಜಸ್ಟ್ ಒಂದು ಗಂಟು ಬಿದ್ದದಷ್ಟ ಅದು ಏನು.
नहीं, अभी बंधन छुड़ा लिया, अभी बंधन छुड़ा लिया.
ಹಾ ಮಾಮ, ಇಲ್ಲಿ ಬಾ, ಇವಾಗ ಐತಿ ಮ್ಯಾಟ್ರ್, ಈಗ ಐತಿ. ಹಾ, ಇಲ್ಲಿ ಬರ್ರಿ ಮಾಮ. ನೀನ್ ನೀನ್ ನೀ ಏ ಮಮ್ಮ.
अभी
ಅವನು ಒಂದು ಒಡಪ ಹೇಳ್ತಾನ, ಒಡಪ ಹೇಳು, ಜ್ಯೋತಿ ಮೇಲೆ ಒಡಪ ಹೇಳು.
ಹೌದು.
ಹಾ
हा हा हा
ಹೇಳ್ರಿ. ಒಡಪಿಟ್ಟು I love you ಜ್ಯೋತಿ ಅಂತ ನೀನು I love you to ಅಂತ ಹೇಳೇ ಇಲ್ಲ ನನಗ.
ಹಾ ಹಾ
हा, ಹೇಳತ್.
ಆ ಹಾ.
ಅಣ್ಣ.
ಹೆಸರು ಹೇಳಿ.
ಹೋಗ್.
ಒಡಪ ಒಡಪ.
हा
ಒಡಪ ಹಾಕಿ ಹೆಸರು ಹೇಳ್ಬೇಕು.
हा हा, आमचा मराठा मी बोलतात.
ಹಾ, ಮರಾಠಿ ಮರಾಠಿ ಒಳಗೆ ಹೇಳ. ಹಾ, ಬೋಲ್ ಬೋಲ್.
ಬಾಜಿದಿ ಬಾಜಿ, ಮೆಥಿची भाजी, ज्योती माझी पितीची.
हा.
ಹೇ
होय.
ಮಾಮ, ನನಗೆ ಅರ್ಥ ಆಗಿಲ್ಲ.
काय मामा, काय सांगताय का? ए मामा, ए सातू मामा,
ಬಾಜಿ ಕಿ ಬಾಜಿ, ಮೆಂತೆಚಿ
Once
ए तडी तडी, ए
ಬಾಜಿ.
once more, once more, once more.
ए तडी, ए सातू मामा, तुझे तुझे का पाहिजे?
ತುಜೆ ಕಜ್ಮಾ ಪಾಯ್ಜೆ.
ಏ ಏವ, ಏ ಇಲ್ಲ,
ಸಾತು ಮಾಮ, ಸಾತು ಮಾಮ, ತುಲಾ का पाहिजे?
ಏಯ್
ಗಜ್ಮಾ ಪಾಯ್ಜೆ.
ಐ ಹಾ, ಓಕೆ, ಸೌಂಡ್.
ಏ ತಡೀರಿ, ಏ ಮಮ್ಮಿ ತಡಿಗೆ ಒಂದ್ ನಿಮಿಷ.
ಅವಿ ಮರ. ಹಾ.
ಹಾ ಮಾಮ ಪ್ರಪೋಸ್ ಮಾಡಿ ಜಲ್ದಿ. I love you too Jyothi ಅನ್ನೋ ನನಗೆ.
ಹಾ, 1 2
ಹಾ ರೆಡಿ,
ಮೈಕ್ ಕೈ ಹಿಂಗ್ ಮೈಕ್.
3 ಸ್ಟಾರ್.
ಹಾ,
ಸಾಕು, ಇದಷ್ಟೇ ಕೊಡ್ರಿ ನನಗೆ ಸಾಕು. ಈ ಪೂಲ್ ಪೂಲ್.
ಒಂದ್ ಮೈಕ್ ಹಿಂಗ್ ಕೈಗಿಡಿ, ಜ್ಯೋತಿ ಕೈಯಾಗ ಹೂವ ಕೊಡು.
ಹಾ I love you too Jyothi ಅನ್ಬೇಕು. ಹಾ ಓಕೆ, ಹಾ ready.
I love you Jyoti.
ಹೌದು. ಹಾ ಮಾಮ, ಮತ್ತೇನು ಪ್ರಪೋಸ್ ಅಂತೂ ಮಾಡಿದಿ?
ಹಾ, ಮಾಡ್ದ
ನೀ ನನ್ನ ಮನ್ಸಾರೆ ಪ್ರಪೋಸ್ ಮಾಡಿ ಇಲ್ಲ?
ಅವಿ.
ಮನಸಾರ ಮಾಡಿದೇನ ಅಂತ ನಿಂಗೆ ಒಡಪ ಹೇಳಿ.
ಓ ಓಕೆ.
ಏಯ್ ತಾ, ಏ ಏ ಸಾತು ಮಾಮ, ಆ ಆ ಬಾ ಇದರ ಲಾ ತೇರಾ ಹಾತ್
ಹಾ ಕೇಳ್ತೀನಿ.
ಗಜಮಾಂದ್ರ ಏನದ?
ಅಲ್ಲ ಅಲ್ಲ ಹಂಗಲ್ಲ.
ತಾ, ಲಾ ತೇರಾ ಹಾತ್. ಹಾ, ಪಕಡ್, ಲೇಕೆ ಜಾओ,
ಅಯ್ಯಯ್ಯ ಪಕ್ಕಡ ಪಕ್ಕಡ ತಡ ಅಮ್ಮ.
ಲೇಕೆ ಜಾओ.
ಜ್ಯೋತಿ ಒಂದ್ ಸ್ವಲ್ಪ ಕ್ವಶನ್ ಕೇಳ್ತಾಳ, ಅದಕ್ಕ ಆನ್ಸರ್ ಮಾಡಿದಂದ್ರ ಅಟ್ಟ ಹೂವ ಆಗಿತಾಳಕಿ.
ನಾ
ಹಾ, ಓಕೆ, ಹಾ ಸರಿ, ಬಾ ಅವಿ ಇಲ್ಲಿ.
ಮಮ್ಮ ನನ್ಗ ಇವಾಗ ಇವಾಗ ಅಮ್ಮಮ್ಮ, ನೀ ನನಗೆ ಮನ್ಸಾರೆ ಪ್ರೀತಿ ಮಾಡತ್ತಿಲ್ಲ,
ಹಾ.
ಹೌದು
ಲವ್ ಮಾಡ್ತಿಲ್ಲ?
ಈ
ಹೌದು,
ಹಾ.
ಡೈರೆಕ್ಟ್ ಗಜಮಾನ
ಏ ಹಂಗಿಲ್ಲ ಹಂಗಿಲ್ಲ, ಡೈರೆಕ್ಟ್. ಹೌದು ಓಕೆ. What is this ಗಜ್ಮಾ?
ಗಜಮಾನ ಗಿಚ್ ಗಿಲ್ಗಿಲಿ
ಅವಿ
ಹಂಗಲ್ಲ,
ಗಚ್ ಗಿಲ್ಗಿಲಿ ಗಚ್ ಗಜಮ.
ಏ ಸಾರಿ, ಗಜ ಗಜ
ಅಲ್ಲ, ಗಜಮಾ ಎಂದರೆ ಏನಂತ ಕೇಳತ್ತಾಳಕಿ.
ಗಜ ಗಜಮ ಅಂದರೇನು?
ಗಜಮ ಅಂದ್ರ ಗಚ್ ಗಚ್ ಮಾಡೋದು, ಹೇಳೋದು ರೋಡ್ ಬಗೇರ.
ಏಯ್ ಅಯ್ಯೋ ಒಲ್ಲೆಪ್ಪ ಯಪ್ಪ. ಆಯ್ತು ಮಾಮ, ನಮಸ್ಕಾರ ಸಾತು ಮಾಮ ಅವ್ರಿಗೆ. ಏ ಬರ್ಲಿ ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ.
ಅಣ್ಣ ನೋಡ್ರಿ, ಜೋರ ಚಪ್ಪಳ ಹೊಡ್ರಿ ಅಣ್ಣ.
ಓಕೆ, ನಾವು ಮಾಡಿದ್ವಿ.
ನಮ್ಮ ಅಕ್ಕ ಅವ್ರೆಲ್ಲರೂ ಬಂದಿದ್ರ, ಅಕ್ಕ ಸುಮ್ನೆ ತಮಾಷೆ ಮಾಡಿದಂದ್ರಿ.
ಹೊಡ್ರಿ.
ಏ ಎಲ್ಲದ್ರಿ?
ಏಯ್, ನಮ್ಮ ಅಣ್ಣ ದೊಡ್ಡ ಸಾಧನೆ ಮಾಡಿ ನೀವು
ಏ ಯೂಟ್ಯೂಬರ್ಸ್, ಅದು ಯಾವ್ದು ಆ ವರ್ಡ್
ದಯಮಾಡಿ
ಆತ್ರಿ.
ಕಟ್ ಮಾಡ್ರಿ please.
YouTubers cut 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 ಮಾಡಿ ಹಾಕ್ರಿ.
YouTubers ಆ word cut ಮಾಡ್ಬೇಕು.
ಹಾ ಹೌದ್ ನೋಡ್ರಪ್ಪ,
ಇಲ್ಲ.
ಆಮೇಲೆ ಇಲ್ಲಿ ಕಂದ್ರೆ ನಿಮ್ಮದು ಐಡಿ
ಹಾಂ,
ಗುಚ್ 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 ಅಂತ ಹೋಗ್ತಾವ ಮತ್ತೆ ಡೈರೆಕ್ಟ್ ಸ್ಟ್ರೈಕೆ.
ಸ್ಟ್ರೈಕ್.
ಡೈರೆಕ್ಟ್ ಸ್ಟ್ರೈಕ್.
ಹಾ
ಹಾ, ಓಕೆ, thank you. Song ಕೇಳ್ಯಾರ ಮತ್ತೊಂದು.
ಹಾ, ಅಪೇಕ್ಷೆ ಮೇರೆಗೆ ಒಂದು ಫೀಲಿಂಗ್ ಸಾಂಗ್ ಅನ್ನು ಕೇಳ್ತಾ ಇದ್ದಾರೆ. ಹಾ, ಎಷ್ಟರೆ ಸೊಕ್ಕ ಐತಿ ಹೇಳ.
ಓಕೆ.